ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರದ ಹೃದಯ ಭಾಗದರ್ತಕ್ಕಂಥ ಸಿದ್ಧಲಿಂಗಯ್ಯ ವೃತ್ತದಲ್ಲಿ ನಾವಿದ್ದೀವಿ. ನೋಡಿ, ಈ ಕಡೆ ಹೋದ್ರೆ ಶ್ರೀಕಂಠಯ್ಯ ರಸ್ತೆ, ಈ ಕಡೆ ಮಾರ್ಕೆಟ್ ರಸ್ತೆ, ಕೇರ್ ಮಾರ್ಕೆಟು, ಈ ಕಡೆ ಹೋದ್ರೆ ಸೌಂದರ್ಯ ಮಹಲ್ ರಸ್ತೆ. ಮುಂಚೆ ನಾವಿಲ್ಲಿ ನಿಂತ್ರೆ ನಿಲ್ಲಕ್ಕೂ ಸಹ ಜಾಗ ಇರ್ತಾ ಇರಲಿಲ್ಲ. ಎಲ್ಲ ಹಣ್ಣಿನ ಅಂಗಡಿಗಳು, ಬೇಕಾದಷ್ಟು ವ್ಯಾಪಾರಸ್ಥರು ಇಲ್ಲಿ ವ್ಯಾಪಾರ ಮಾಡ್ತಾ ಇರೋರು. ಟ್ರಾಫಿಕ್ ಸಮಸ್ಯೆ ಸಹ ಆಗ್ತಾ ಇತ್ತು. ಇವಾಗ ಎಲ್ಲ ಸ್ವಲ್ಪ ಈಗ ನಮಗೆ ದೊಡ್ಡಬಳ್ಳಾಪುರದ ಈ ಒಂದು ಸಿದ್ಧಲಿಂಗಯ್ಯ ವೃತ್ತ ದೊಡ್ಡದಾಗಿ ಕಾಣಿಸ್ತಾ ಇದೆ, ವಿಶಾಲವಾಗಿದೆ. ಯಾವುದೇ ಒಂದು ಟ್ರಾಫಿಕ್ ಸಮಸ್ಯೆ ಆಗಲಿ ಅಥವಾ ಇಲ್ಲಿ ಒಂದು K S R T C ಬಸ್ಗಳಾಗಿರ್ಬೋದು ಅಥವಾ ಬಿ ಎಂ ಟಿ ಸಿ ಬಸ್ಗಳಾಗಿರ್ಬೋದು ಬಂದು ನಿಂತರೂ ಸಹ ಯಾವುದೇ ಯಾರಿಗೂ ಸಮಸ್ಯೆ ಆಗ್ತಿಲ್ಲ. ನಮ್ಮ ನಗರಸಭೆ ಆಯುಕ್ತರು, ಹಾಗೆ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಹಾಗೆ ಸರ್ಕಲ್ ಇನ್ಸ್ಪೆಕ್ಟರ್ ಸಹ ಎಲ್ರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ನಮ್ಮ ದೊಡ್ಡಬಳ್ಳಾಪುರ ಮುಂದಿನ ಜ ದಿನಗಳಲ್ಲಿ ಎಲ್ರಿಗೂ ಒಂಥರ ಮಾದರಿ ಆಗಬೇಕು, ಆ ಥರ ಒಂದು ಅವರು ಇವ ಅವರೊಂದು ಅಧಿಕಾರದ ಅವಧಿಯಲ್ಲಿ ಮಾಡಬೇಕು ಅಂತ ಮತ್ತಷ್ಟು ಅವ್ರಿಗೆ ಅವರಂತ ಉತ್ತೇಜನ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.